ಎಲ್ರಿಗೂ ನಮಸ್ಕಾರ. ನಾವೀಗ ಶಿವಮೊಗ್ಗದ ರಾಷ್ಟ್ರೀಯ ಶಿಕ್ಷಣ ಸಮಿತಿಯ ಈ ಆವರಣದಲ್ಲಿದ್ದೇವೆ. ರಾಷ್ಟ್ರೀಯ ಶಿಕ್ಷಣ ಸಮಿತಿ 1945ನೇ ಇಸ್ವಿಯಲ್ಲಿ ಸ್ವತಂತ್ರ ಹೋರಾಟಗಾರರಿಂದಲೇ ಆರಂಭವಾದಂತಹ ಒಂದು ಸಂಸ್ಥೆ. ನಾಗಪ್ಪ ಶೆಟ್ಟರು ಒಬ್ಬ ಸ್ಥಾಪಕರಲ್ಲಿ ಒಬ್ರು, ಸ್ಥಾಪಕ ಸದಸ್ಯರು. ಅವರ ಮೂರ್ತಿಯನ್ನು ನೋಡ್ತಾ ಇದ್ದೀವಿ. ನಾವೀಗ ರಾಷ್ಟ್ರೀಯ ಶಿಕ್ಷಣ ಸಮಿತಿಯ ಕ್ಯಾಂಪಸ್ ಅಲ್ಲಿ ಇದ್ದೀವಿ. ಈ ಕ್ಯಾಂಪಸ್ನ ಒಂದು ವಿಶೇಷವನ್ನ ನಿಮಗೆ ಹೇಳಲೇಬೇಕು. ಈ ಕ್ಯಾಂಪಸ್ ಅಲ್ಲಿ ಒಂದು ಕಾಲೇಜ್ ಇದೆ, ಫಾರ್ಮಸಿ ಕಾಲೇಜ್, ಔಷಧ ಮಹಾವಿದ್ಯಾಲಯ. ಔಷಧ ಮಹಾವಿದ್ಯಾಲಯ ಇಡೀ ಮಲೆನಾಡಿನಲ್ಲೇ ಅತ್ಯಂತ ಪ್ರಮುಖವಾದ ಶೈಕ್ಷಣಿಕ ಕೇಂದ್ರದಲ್ಲೊಂದು. ಅಲ್ಲಿ ನೋಡ್ತಾ ಇದ್ರಿ ನೀವು ನ್ಯಾಷನಲ್ ಕಾಲೇಜ್ ಆಫ್ ಫಾರ್ಮಸಿ. ಈ ನ್ಯಾಷನಲ್ ಕಾಲೇಜ್ ಆಫ್ ಫಾರ್ಮಸಿ 1967ರಲ್ಲಿ, ಅಂದ್ರೆ ರಾಷ್ಟ್ರೀಯ ಶಿಕ್ಷಣ ಸಮಿತಿ ಆರಂಭವಾದ ಸರಿಸುಮಾರು ಒಂದು 20 ವರ್ಷಕ್ಕೇನೆ ಈ ಸಮಿತಿಗೆ ಒಂದು ಇಂಥ ಒಂದು ಕಾಲೇಜನ್ನ ಮಾಡಬೇಕು ಅಂತ ಹೇಳಿ ಅನಿಸಿದೆ. ಮತ್ತು ಮಲೆನಾಡಿನಲ್ಲಿ ಆ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಇದ್ದಂಥ ಕೆಲವೇ ಕಾಲೇಜುಗಳಲ್ಲಿ ಒಂದು ನ್ಯಾಷನಲ್ ಕಾಲೇಜ್ ಆಫ್ ಫಾರ್ಮಸಿ. ಈಗ ನಾವು ಈ ನ್ಯಾಷನಲ್ ಕಾಲೇಜ್ ಆಫ್ ಫಾರ್ಮಸಿ ಎದುರಿಗೆ ಇದ್ದೀವಿ. ನಿಜವಾಗ್ಲೂ ಫಾರ್ಮಸಿ ಕಾಲೇಜಲ್ಲಿ ಅಲ್ಲಿ ಏನ್ ಆಕ್ಟಿವಿಟಿ ನಡೆಯುತ್ತೆ, ಏನ್ ನಡೆಯುತ್ತೆ, ವಿದ್ಯಾರ್ಥಿಗಳು ಏನ್ ಕಲಿತಾರೆ, ಏನ್ ಮಾಡ್ತಾರೆ, ಮತ್ತೆ ಬಹಳ ಪ್ರಮುಖವಾಗಿ ಈ ನ್ಯಾಷನಲ್ ಫಾರ್ಮಸಿ ಕಾಲೇಜ್ನ ವಿಶೇಷ ಏನು, ಅದ್ರ ಬಗ್ಗೆ ತಿಳ್ಕೊಬೇಕಾಗಿದೆ. ಯಾಕಂದ್ರೆ ಫಾರ್ಮಸಿ ಕಾಲೇಜಲ್ಲಿ ಆ ಶೈಕ್ಷಣಿಕ ಚಟುವಟಿಕೆ ಏನಿರುತ್ತೆ ಅದು ಬೇರೆ ಕಾಲೇಜುಗಳಲ್ಲಿ ಇದ್ದಂತೆ ಇರೋದಿಲ್ಲ. ಅದು ಬಹಳ ವಿಶೇಷವಾದ ಚಟುವಟಿಕೆ ಇರುತ್ತೆ. ಅದನ್ನೆಲ್ಲ ತಿಳ್ಕೊಳ್ಳುವಂತ ಕುತೂಹಲ ನಿಮಗಿದೆ ಅಲ್ವಾ? ಕಾಲೇಜಿನ ಬಗ್ಗೆ ನಮಗೆ ಸರಿಯಾಗಿ ಮಾಹಿತಿ ತಿಳ್ಕೋಬೇಕು ಅಂತಂದ್ರೆ, ಕಾಲೇಜಲ್ಲಿ ಏನೇನು ವಿಭಾಗಗಳಿದೆ ಏನಿದೆ ತಿಳ್ಕೋಬೇಕು ಅಂತಂದ್ರೆ ನಾವು ಪ್ರಾಂಶುಪಾಲರಿದ್ರೆ ತಿಳ್ಕೋಬೇಕು. ಬನ್ನಿ, ನಾವು ನ್ಯಾಷನಲ್ ಕಾಲೇಜ್ ಆಫ್ ಫಾರ್ಮಸಿಯ ಪ್ರಾಂಶುಪಾಲರಾದಂಥ ಡಾಕ್ಟರ್ ಜಿ ನಾರಾಯಣಮೂರ್ತಿ ಅವ್ರನ್ನ ಮಾತಾಡ್ಸೋಣ. ಈ ಕಾಲೇಜಿನ ಬಗ್ಗೆ ಅವರಿಂದ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಸರ್.
ನಮಸ್ತೆ ಸರ್, ಕೂತ್ಕೊಳ್ಳಿ ದಯಮಾಡಿ.
ಡಾಕ್ಟರ್ ಜಿ ನಾರಾಯಣಮೂರ್ತಿ ಅವರು ಶಿವಮೊಗ್ಗದ ನ್ಯಾಷನಲ್ ಕಾಲೇಜ್ ಆಫ್ ಫಾರ್ಮಸಿಯ ಪ್ರಾಂಶುಪಾಲರು. ಈ ಕಾಲೇಜಲ್ಲಿ 1999ನೇ ಇಸ್ವಿಯಿಂದಲೂ ಅವರು ಕರ್ತವ್ಯದಲ್ಲಿದ್ದಾರೆ. ಇಂಥ ಸುದೀರ್ಘ ಸೇವೆಯನ್ನು ಸಲ್ಲಿಸಿ ಈಗ ಅವರು ನಿವೃತ್ತಿ ಹಂತದಲ್ಲಿದ್ದಾರೆ. ನಿವೃತ್ತಿ ಹಂತದವರೆಗೂ ಸಹ ಈ ಕಾಲೇಜಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ಡಾಕ್ಟರ್ ಜಿ ನಾರಾಯಣಮೂರ್ತಿ ಅವರು.
ಹೇಳಿ ಸರ್, ತುಂಬಾ ಸಂತೋಷ. ತಾವು
ಸರ್, ಕಾಲೇಜಲ್ಲಿ ನೋಡ್ತಾನೆ ಮಾತಾಡ್ಬೋಣ.
ಹಾಗೆ ಸರ್, ಖಂಡಿತವಾಗ್ಲು ಹಾಗೆ ಮಾತಾಡೋಣ ಸರ್. ಇದು ನಮ್ಮ ಶಿವಮೊಗ್ಗದ ತಮಗೆ ಗೊತ್ತಿರೋ ಹಾಗೆ ಪ್ರತಿಷ್ಠಿತ ರಾಷ್ಟ್ರೀಯ ಶಿಕ್ಷಣ ಸಮಿತಿ ಈ ಕಾಲೇಜಿನ 1967 ಇಸ್ವಿಯಲ್ಲಿ ಸ್ಥಾಪನೆ ಮಾಡ್ತಾರೆ ಸರ್.
ಹಾ ಸರ್.
ಅಂದಿನಿಂದ ಇಲ್ಲಿವರೆಗೂ ಸಹ ಅವಿಚ್ಛಿನ್ನವಾಗಿ ನಾವು ಒಂದು ಔಷಧಿ ಕ್ಷೇತ್ರದಲ್ಲಿ ಎಜುಕೇಶನ್ ಕೊಡ್ತಾ ಇದ್ದೀವಿ. ಇವರು ಡಾಕ್ಟರ್ ಅಶ್ವಿನಿ ಮೇಡಮ್ ಅಂತ ಹೇಳ್ಬಿಟ್ಟು ಇವರು ಡಾಕ್ಟರೇಟ್ ಮಾಡಿದ್ದಾರೆ ಫಾರ್ಮಸಿಯಲ್ಲಿ.
ನಮಸ್ತೆ.
ಇವರು ಮಿಸ್ಟರ್ ಶಿವಕುಮಾರ್ ಅಂತ ಹೇಳಿ.
ನಮಸ್ತೆ.
ಬಹಳ ಖುಷಿ ಆಗೋದೇನಂದ್ರೆ ಇವರು ಇಲ್ಲಿ ವಿದ್ಯಾರ್ಥಿ, ಇಲ್ಲಿ ಬಿ ಫಾರ್ಮ್ ಮಾಡಿ ತದನಂತರ ಬೆಂಗಳೂರು ಒಂದು 2 ವರ್ಷ ಬೇರೆ ಕಾಲೇಜ್ ಕೆಲಸ ಮಾಡಿ ಸುಮಾರು ಇವರು 16-18 ವರ್ಷದಿಂದ ಮತ್ತೆ ನಮ್ಮ ಕಾಲೇಜಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇದು ಒಂದು ಫಾರ್ಮಾಸ್ಯೂಟಿಕ್ಸ್ ಡಿಪಾರ್ಟ್ಮೆಂಟ್ ಅಂತ ಹೇಳಿ ಈ ಡಿಪಾರ್ಟ್ಮೆಂಟಿನ ಒಂದು ಪ್ರಾಮುಖ್ಯತೆ ಬಗ್ಗೆ, ಇಲ್ಲಿ ಏನೇನು ಒಂದು ಪ್ರಯೋಗಗಳಾಗುತ್ತೆ ಅದ್ರ ಬಗ್ಗೆ ಎಲ್ಲ ಈ ನಮ್ಮ ಉಪನ್ಯಾಸಕರು ತಿಳಿಸ್ಕೊಡ್ತಾರೆ ಸರ್. ಪ್ಲೀಸ್.
Thank you sir. ಈ ಪ್ರಯೋಗಾಲಯದ ವಿಶೇಷ ಏನು ಸರ್?
ಸರ್, ಇದು ಫಾರ್ಮಸ್ಯೂಟಿಕ್ಸ್ ವಿಭಾಗ, ಬಹಳ ಪ್ರಾಮುಖ್ಯತೆ ಹೊಂದಿರುವಂತಹ ವಿಭಾಗ ಫಾರ್ಮಸಿಯಲ್ಲಿ. ಪ್ರಮುಖವಾಗಿ ಇಲ್ಲಿ ಔಷಧಿಯ ತಯಾರಿಕೆಯಲ್ಲಿ ಈ ನಮ್ಮ ವಿಭಾಗ ಒಂದು ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಔಷಧಿಯ ತಯಾರಿ, ಅದರ ಒಂದು ನಮ್ಮ ಕಾಂಪೌಂಡಿಂಗ್ ಅಂಡ್ ಡಿಸ್ಪೆನ್ಸಿಂಗ್ ಅಂತ ಏನಂತ ಹೇಳ್ತಾರೆ, ಅದರ ಎಲ್ಲಾ ಒಂದು ಆಗು ಹೋಗುಗಳು ಈ ಒಂದು ಇಲಾಖೆಯಲ್ಲಿ ನಡೆಯುತ್ತೆ ನಮ್ಮ ಫಾರ್ಮಸ್ಯೂಟಿಕ್ಸ್ ಡಿಪಾರ್ಟ್ಮೆಂಟ್.
ನಿಮ್ಮ ಹೆಸರೇನು ಹೇಳಿ?
ಸಚಿನ್ ಅಂತ.
ಏನ್ ಮಾಡ್ತಾ ಇದ್ರಿ?
ಸರ್, ಸೋಡಿಯಂ ಆಲ್ಜಿನೇಟ್ ಬೀಡ್ಸ್ ಅಂತ ಮಾಡ್ತೀವಿ. ಇದು ಕ್ಯಾಲ್ಸಿಯಂ ಕ್ಲೋರೈಡ್ ಸೊಲ್ಯೂಷನ್ ಇದೆ ಸರ್. ಇದು sodium alginate beads sir. Sodium alginate beads ಜೊತೆಗೆ ಸರ್ ಇದನ್ನ ಬೀಡ್ಸ್ ಮಾಡಿ ಇದು ಸಸ್ಟೈನ್ ರಿಲೀಸ್ ಮತ್ತೆ ಕಂಟ್ರೋಲ್ ರಿಲೀಸ್ ಕೂಡ ಯೂಸ್ ಮಾಡ್ಬೋದು ಸರ್.
ಈ ಎಕ್ಸ್ಪೆರಿಮೆಂಟ್ ಮೂಲಕ ಏನ್ ಹೇಳಕ್ ಕೊಡ್ತಾ ಇದ್ರೆ?
ಸರ್, ಇದನ್ನ ಸಸ್ಟೈನ್ ರಿಲೀಸ್ ಮತ್ತು ಕ್ಯಾಪ್ಸೂಲ್ ಕೂಡ ಯೂಸ್ ಮಾಡ್ತಾರೆ ಸರ್. ಆ ಥರ ಯೂಸ್ ಮಾಡ್ಬೋದು. ಇಲ್ಲಿ ಡ್ರೈ ಗ್ರಾನ್ಯೂಲ್ಸ್ ಆಗಿದೆ ಸರ್. ಇದು ಮತ್ತು ವೆಟ್ ಗ್ರಾನ್ಯೂಲ್ಸ್ ಆಗಿದೆ. ಇದು ಡ್ರೈ ಗ್ರಾನ್ಯೂಲ್ಸ್ ಅಂದ್ರೆ ಎಕ್ಸ್ಟ್ರಾ ಮಾಡಿ.
ಏನಿದು?
ಇದು ವೆಟ್ ಗ್ರಾನ್ಯೂಲ್ಸ್ ಸರ್. ಈಗ ಒಂದು 10 ನಿಮಿಷ ಮುಂಚೆ ಮಾಡಿರೋದು ಇದು. ಇದು ಮಾಡಿ ಆಮೇಲೆ ನಿನ್ನೆ ನಿನ್ನೆ ಮಾಡಿರೋದು ವೆಟ್ ಡ್ರೈ ಗ್ರಾನ್ಯೂಲ್ಸ್ ಅಂದ್ರೆ.
ಹಾ ಹಾ
ಸೋಡಿಯಂ ಆಲ್ಜಿನೇಟ್ ಬೀಡ್ಸ್ ಅನ್ನ ಇಲ್ಲಿ ತಯಾರು ಮಾಡಿದ್ದಾರೆ. ಇದು ಬಹಳ ಪ್ರಮುಖವಾಗಿ ಇದನ್ನ ಡ್ರಗ್ ಅಲ್ಲಿ ಇನ್ಕಾರ್ಪೊರೇಟ್ ಮಾಡಿ, ಅಂದ್ರೆ ಔಷಧಿಯನ್ನ ಇದರಲ್ಲಿ ಹಾಕಿ ಇದನ್ನ ಆಸ್ ಎ ಪಾರ್ಟಿಕ್ಯುಲೇಟ್ ಸಿಸ್ಟಮ್ ಆಗಿ ನಾವು ಯೂಸ್ ಮಾಡ್ತೀವಿ. ಮತ್ತೆ ಇದನ್ನ ಹೇಗೆ ನಾವು ಔಷಧಿಯಲ್ಲಿ ಹಾಕಿ ಅದನ್ನ ಇನ್ಕಾರ್ಪೊರೇಟ್ ಮಾಡ್ತೀವಿ ಅಂತಂದ್ರೆ, ಇದನ್ನ ಕ್ಯಾಪ್ಸೂಲ್ ಫಾರ್ಮ್ ಅಲ್ಲಿ, ಕ್ಯಾಪ್ಸೂಲ್ ಅಲ್ಲಿ ಇದನ್ನ ಎನ್ಕ್ಲೋಸ್ ಮಾಡ್ತೀವಿ. ಈ ಬೀಡ್ಸ್ ಏನಿದೆ ಇವನ್ನ ಕ್ಯಾಪ್ಸೂಲ್ ಅಲ್ಲಿ ನಾವು ಇದನ್ನ ಎನ್ಕ್ಲೋಸ್ ಮಾಡ್ತೀವಿ. ಸೊ ಇವರು ಬಂದು ಎಮಲ್ಷನ್ ಫಾರ್ಮುಲೇಷನ್ ಮಾಡಿದ್ದಾರೆ. ನಮ್ಗೆಲ್ಲ ಗೊತ್ತಿರ್ಬೋದು, ಲಿಕ್ವಿಡ್ ಫಾರ್ಮುಲೇಷನ್ ಬಂದು ಈಗ ಒಂದು ಡ್ರಗ್ ಅನ್ನ ಲಿಕ್ವಿಡ್ ಅಲ್ಲಿ ಎನ್ಕ್ಲೋಸ್ ಆಗಿಲ್ಲ ಅಂತ ಅಥವಾ ಎರಡು ಲಿಕ್ವಿಡ್ಗಳು ಸಾಲ್ಯುಬಲ್ ಆಗಿಲ್ಲ ಅಂತಂದ್ರೆ ಅದನ್ನು ನಾವು as a drug, as a dosage form ಆಗಿ ಮಾಡಬೇಕು ಅಂತಂದ್ರೆ ಅದನ್ನ ಎಮಲ್ಷನ್ ಫಾರ್ಮ್ ಅಲ್ಲಿ ಪ್ರಿಪೇರ್ ಮಾಡ್ತೀವಿ. ಸೊ ಇಲ್ಲಿ ಆಯಿಲ್ ಮತ್ತೆ ವಾಟರ್ ಸಾಲ್ಯುಬಲ್ ಆಗೋದಿಲ್ಲ. ಆಯಿಲ್ ಮತ್ತು ವಾಟರ್ ಸಾಲ್ಯುಬಲ್ ಮಾಡಿ ಅದಕ್ಕೆ ಒಂದು ಸ್ಟೆಬಿಲೈಸರ್ ನ, ಒಂದು ಸ್ಟೆಬಿಲೈಸಿಂಗ್ ಸಿಸ್ಟಮ್ ಅನ್ನ ಯೂಸ್ ಮಾಡಿ ಅದೆರಡನ್ನ ಸಾಲ್ಯುಬಲೈಸ್ ಮಾಡಿ ಅದನ್ನ ಒಂದು ಡ್ರಗ್ ಡೆಲಿವರಿ ಸಿಸ್ಟಮ್ ಆಗಿ ನಾವು ತಯಾರು ಮಾಡ್ತೀವಿ. ತಾವು ನೋಡ್ಬೋದು, ಇಲ್ಲಿ ಪ್ರೈಮರಿ ಎಮಲ್ಷನ್ ಫಾರ್ಮುಲಾ ನಡೀತಾ ಇದೆ. ಸೊ ಈ ರೀತಿ ಎಮಲ್ಷನ್ ಫಾರ್ಮುಲೇಷನ್ ಮಾಡೋದ್ರಿಂದ ಆ ಡೋಸೇಜ್ ಫಾರ್ಮ್ ಅಲ್ಲಿ ಸ್ಟೆಬಿಲಿಟಿ ಬರುತ್ತೆ. ಅದನ್ನ ನಾವು ಪೇಷಂಟ್ಗೆ ಇನ್ಕಾರ್ಪೊರೇಟ್ ಮಾಡ್ಬೋದು. ಎಲ್ಲರಿಗೂ ಚಿರಪರಿಚಿತ ಇರುವಂತಹ ಒಂದು ಕಾಸ್ಮೆಟಿಕ್ ಲಿಪ್ಸ್ಟಿಕ್ ತಾವು ನೋಡ್ಬೋದು. ಇಲ್ಲಿ ಮೌಲ್ಡ್ ಇದೆ. ಮೌಲ್ಡ್ ಅಲ್ಲಿ ಬೇರೆ ಬೇರೆ ನಂಬರ್ ಆಫ್, ಇಲ್ಲಿ ನೋಡಿ, ಎರಡು ಮೌಲ್ಡ್ ಇದೆ, ನಾಲ್ಕು ಕ್ಯಾವಿಟಿ, ಬೇರೆ ಬೇರೆ ಕ್ಯಾವಿಟಿ ಹೊಂದಿರುವಂತಹ ಮೌಲ್ಡ್ಗಳಿದೆ. ಸೊ ಲಿಪ್ಸ್ಟಿಕ್ ಅನ್ನ ತಯಾರು ಮಾಡೋದಕ್ಕೆ ನಮ್ಗೆ ಬೇಕಿರೋ ಬೇಸು ಮತ್ತೆ ಇಂಗ್ರೀಡಿಯೆಂಟ್ಸ್ ಇದೆ. ಸೊ ಲ್ಯಾಬ್ ಅಲ್ಲೂ ಸಹಿತ ನಾವು ಉತ್ತಮ ಗುಣಮಟ್ಟದ ಲಿಪ್ಸ್ಟಿಕ್ ಅನ್ನ ತಯಾರು ಮಾಡಬಹುದು. ತಾವು ನೋಡುವುದು ಬೇಸನ್ನ ಮೆಲ್ಟ್ ಮಾಡಿ ಇನ್ನೊಂದು ಕಾಸ್ಮೆಟಿಕ್ ಪ್ರಿಪರೇಷನ್ ಮಾಡ್ತಾ ಇದ್ದಾರೆ. ಇದು ವ್ಯಾನಿಶಿಂಗ್ ಕ್ರೀಮ್, ಮಾಯಿಶ್ಚರೈಸರ್ ಆಗಿ ಇದನ್ನ ನಾವು ಉಪಯೋಗಕ್ಕೆ ಬರುತ್ತದೆ. ವಾಟರ್ ಬಾತ್ ಇದೆ, ಅದರಲ್ಲಿ ತಯಾರಿಕೆ ವಿಧಾನವನ್ನ ನಮ್ಮ ವಿದ್ಯಾರ್ಥಿನಿಯರು ತೋರಿಸ್ತಾ ಇದ್ದಾರೆ. ಸೊ ಇದು ಬಂದು ಎಫರ್ವೆಸೆಂಟ್ ಗ್ರಾನ್ಯೂಲ್ಸ್. ಎಲ್ಲರಿಗೂ ಏನೋ ಗೊತ್ತಿರುತ್ತೆ, ನಾವೆಲ್ಲ ದಿನನಿತ್ಯ ಈನೋವನ್ನ ಎಲ್ಲರೂ ಬಳಸ್ತಾರೆ. ಸೊ ಎಫರ್ವೆಸೆಂಟ್ ಗ್ರಾನ್ಯೂಲ್ಸ್ ಅನ್ನ ಕೆಲವೊಂದು ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ಸ್, ನಾವು ಸೋಡಿಯಂ ಬೈಕಾರ್ಬೊನೇಟ್ ಅದರಲ್ಲಿ ಇರಲೇಬೇಕು, ಟಾರ್ಟಾರಿಕ್ ಆಸಿಡ್, ಸಿಟ್ರಿಕ್ ಆಸಿಡ್ ಅಂತಹ ಇಂಗ್ರೀಡಿಯೆಂಟ್ ಅಲ್ಲಿ ಯೂಸ್ ಮಾಡಿ ನಾವು ಎಫರ್ವೆಸೆಂಟ್ ಗ್ರಾನ್ಯುಲೇಷನ್ ಫಾರ್ಮುಲೇಷನ್ ಮಾಡ್ತೀವಿ. ಸೊ ಒಂದು ಡೆಮೋ ಎಫರ್ವೆಸೆಂಟ್ ಗ್ರಾನ್ಯೂಲ್ಸ್ ಅನ್ನ. ಈಗ ನಾವು ತಯಾರಿಸಿರೋ ಎಫರ್ವೆಸೆಂಟ್ ಗ್ರಾನ್ಯೂಲ್ಸ್ ಹೇಗೆ ಅದು ಎಫರ್ವೆಸೆನ್ಸ್ ಅನ್ನ ಪ್ರೊಡ್ಯೂಸ್ ಮಾಡುತ್ತೆ ಅಂತ ತಾವು ನೋಡಬಹುದು. ಸೊ ಈ ರೀತಿ ಎಫರ್ವೆಸೆನ್ಸ್ ಬರೋದ್ರಿಂದ ಪೇಷಂಟ್ ಕಾಂಪ್ಲೈಯನ್ಸ್ ಸಹಿತ ಜಾಸ್ತಿ ಆಗುತ್ತೆ ಹಾಗೂ ರಿಯಾಕ್ಷನ್ ಸಹಿತ ಉತ್ತಮ ಗುಣಮಟ್ಟದಲ್ಲಿ ನಡೆಯುತ್ತೆ ಮತ್ತು ನಮಗೆ ಬೇಕಿರೋ ಒಂದು.
ಇದು ಏನ್ ಸರ್ ಇದು?
ಸರ್, ಇದು ನಾನು ಈಗ ಹೇಳಿದ್ನಲ್ಲ sir, sodium bicarbonate, citric acid ಹಾಗೂ ಟಾರ್ಟಾರಿಕ್ ಆಸಿಡ್ ಯೂಸ್ ಮಾಡಿ, ಅದನ್ನ ಮೇನ್ ಇಂಗ್ರೀಡಿಯಂಟ್ ಆಗಿ ಯೂಸ್ ಮಾಡಿ ನಾವು ಡ್ರಗ್ ಅನ್ನ ಇಲ್ಲಿ ಸೋಡಿಯಂ ಫಾಸ್ಫೇಟ್ ಡ್ರಗ್ ಅನ್ನು ಯೂಸ್ ಮಾಡ್ತೀವಿ. ಬೇರೆ ಬೇರೆ ಪರ್ಪಸ್ ಸರ್ವ್ ಆಗುತ್ತೆ. ಸೇ ಫಾರ್ ಎಕ್ಸಾಂಪಲ್ ಆಂಟಾಸಿಡ್ ಇರಬಹುದು ಅಥವಾ ಆಂಥೆಲ್ಮಿಂಟಿಕ್ ಆಗಿರಬಹುದು. ಕೆಲವೊಂದು ಮೆಡಿಸಿನಲ್ ಪ್ರಾಪರ್ಟಿನ ನಾವು ಇದರಿಂದ ಪಡ್ಕೋಬಹುದು. ಇದು ಬಂದು ಕ್ಯಾಲಮೈನ್ ಲೋಷನ್ ಅಂತ. ಈಗ ಬೇಸಿಗೆ ಇರೋದ್ರಿಂದ ಕ್ಯಾಲಮೈನ್ ಲೋಷನ್ ಬಹಳಷ್ಟು ಚಾಲ್ತಿಯಲ್ಲಿರುವಂತಹ ಒಂದು ಔಷಧಿ. ನಿಮಗೆ ಸ್ಕಿನ್ ಇರಿಟೇಷನ್, ಸ್ಕಿನ್ ಬರ್ನ್ಸ್ ಅಥವಾ ಇನ್ಸೆಕ್ಟ್ ಬೈಟ್, ಈ ರೀತಿ ಬಹಳಷ್ಟು ತೊಂದರೆಗಳಿಗೆ ಕ್ಯಾಲಮೈನ್ ಲೋಷನ್ ಬಂದು ಒಂದು ಉತ್ತಮವಾದ ಔಷಧಿ. ಕ್ಯಾಲಮೈನ್ ಲೋಷನ್ ಬಂದು ಸಸ್ಪೆನ್ಷನ್ ಅಂತ, ಒಂದು ಇನ್ಸಾಲ್ಯುಬಲ್ ಡ್ರಗ್ ಅಥವಾ ಸಾಲ್ಯುಬಲ್ ಆಗದೇ ಇರುವಂತಹ ಡ್ರಗ್ ಅನ್ನ ನೀವು ಏಕ್ವಿಯಸ್ ವೆಹಿಕಲ್ ಅಲ್ಲಿ ಡಿಸಾಲ್ವ್ ಮಾಡಿ ಅದನ್ನ ಸಸ್ಪೆನ್ಷನ್ ಆಗಿ ಸ್ಟೆಬಿಲೈಸ್ ಮಾಡಿ, ಸಸ್ಪೆಂಡಿಂಗ್ ಏಜೆಂಟ್ ಆಗಿ ಸ್ಟೆಬಿಲೈಸ್ ಮಾಡಿದ್ರೆ ನಿಮಗೆ ಈ ಒಂದು ಸಸ್ಪೆನ್ಷನ್ ದೊರೆಯುತ್ತದೆ. ತಾವು ನೋಡ್ಬೋದು, ಈಗಾಗಲೇ ಅದು ಕ್ಯಾಲಮೈನ್ ಲೋಷನ್ ಪಿಂಕ್ ಕಲರ್ ಫಾರ್ಮೇಶನ್ ಆಗ್ತಾ ಇದೆ. ಇದು ಸಹಿತ ಬೈಫೇಸಿಕ್ ಡೋಸೇಜ್ ಫಾರ್ಮ್, ಅಂದ್ರೆ ಎರಡು ಡೋಸೇಜ್ ಫಾರ್ಮ್ಗಳು ಒಳಗೊಂಡಿರುತ್ತೆ, ಇನ್ಸಾಲ್ಯುಬಲ್ ಸಾಲಿಡ್ ಮತ್ತು vehicle, soluble vehicle.
Thank you sir. ಇದು ನ್ಯಾಷನಲ್ ಕಾಲೇಜ್ ಆಫ್ ಫಾರ್ಮಸಿ. ಔಷಧ ವಿಜ್ಞಾನವನ್ನು ಅಧ್ಯಯನ ಮಾಡಲಿಕ್ಕೆ ಇಡೀ ಕರ್ನಾಟಕದಲ್ಲಿ, ಮಲೆನಾಡಲ್ಲಿ ಅತ್ಯುತ್ತಮವಾದಂತಹ ಒಂದು ಶೈಕ್ಷಣಿಕ ಕೇಂದ್ರ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಅಂತ ಅದ್ಭುತ ಪ್ರಯೋಗಾಲಯಗಳಿದ್ದಾವೆ, ಅಂತ ಅದ್ಭುತವಾದ ಫ್ಯಾಕಲ್ಟಿ ಇದೆ. ಪ್ರಾಂಶುಪಾಲರು ಕಾಲೇಜಿನ ಬಗ್ಗೆ ನಮಗೆ ಸಂಪೂರ್ಣವಾದ ವಿವರಣೆ ಕೊಟ್ಟಿದ್ದಾರೆ. ಧನ್ಯವಾದಗಳು sir.
Thank you Honnali Chandrashekhar ಅವರೇ. ನೀವು ಸಹ ತುಂಬಾ ಸಮಾಧಾನದಿಂದ, ತುಂಬಾ ಇಂಟ್ರೆಸ್ಟ್ ತಗೊಂಡು ನಮ್ಮ ಪ್ರತಿಯೊಂದು ಪ್ರಯೋಗಾಲಯಕ್ಕೂ ಭೇಟಿ ಕೊಟ್ಟು ಎಲ್ಲ ಫ್ಯಾಕಲ್ಟಿಗಳನ್ನು ಮಾತಾಡಿ ಸುಮಾರು ಮಾಹಿತಿಗಳನ್ನ ನೀವು ಕಲೆಕ್ಟ್ ಮಾಡಿದ್ರಿ. ನಿಮ್ಮ ಒಂದು ಇಂಟ್ರೆಸ್ಟ್ಗೆ, ನಿಮ್ಮ ಒಂದು ಪೇಷನ್ಸ್ಗೆ ನಾವು ಸಹ ತುಂಬಾ ಧನ್ಯವಾದಗಳು ಹೇಳ್ತೀವಿ. ನಮ್ಮ ಕಾಲೇಜಿಗೆ ಭೇಟಿ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು. ಹೀಗೆ ನಾವೆಲ್ಲ ಮುಂದೆ ಒಂದು ಫಾರ್ಮಾ ಎಕ್ಸ್ಪೋ ಅಂತ ಮಾಡ್ತಾ ಇದೀವಿ. ಅವಾಗಲೂ ಸಹಿತ ನಿಮ್ಮನ್ನ ಇನ್ವೈಟ್ ಮಾಡ್ತೀವಿ. ತಾವು ಇದೇ ರೀತಿ ಬಂದು ಫಾರ್ಮಾ ಎಕ್ಸ್ಪೋನು ನೋಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ ಸರ್. ತುಂಬಾ ಧನ್ಯವಾದಗಳು ಸರ್, ನಮ್ಮ ಕಾಲೇಜ್ ವಿಸಿಟ್ ಮಾಡೋದಕ್ಕೆ. Thank you so much. Thank you sir, thank you.
ಶಿವಮೊಗ್ಗದ DC ಕಚೇರಿ ಹತ್ತಿರದಲ್ಲೇ ಇರತಕ್ಕಂಥ, ಬಾಲರಾಜ ಅರಸ್ ರಸ್ತೆಯಲ್ಲೇ ಇರತಕ್ಕಂಥ ನ್ಯಾಷನಲ್ ಕಾಲೇಜ್ ಆಫ್ ಫಾರ್ಮಸಿಯ ವಿವರವನ್ನು ತಿಳ್ಕೊಂಡು ಅಲ್ಲಿದ್ದಂಥ ಪ್ರಯೋಗಾಲಯಗಳು ಮತ್ತೆ ಅಲ್ಲಿ ಫ್ಯಾಕಲ್ಟಿಗಳು ಇರ್ತಾರೆ, ವಿದ್ಯಾರ್ಥಿಗಳು ಇರ್ತಾರೆ ಅಂತಕ್ಕಂಥ ಎಲ್ಲ ಮಾಹಿತಿಯನ್ನ ನಾವು ಕೇಳಿದ್ವಿ. ಇದು ನಿಜವಾಗ್ಲೂ ಒಂದು ಔಷಧ ವಿಜ್ಞಾನ ಅಧ್ಯಯನಕ್ಕೆ ಪ್ರಮುಖವಾದ ಕಾಲೇಜು ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಕ್ಯಾಮರಾ ಪರ್ಸನ್ ಕೋಟ್ರೇಶ್ ಜೊತೆ ಹೊನ್ನಾಳಿ ಚಂದ್ರಶೇಖರ್, Kannada Medium 24×7.